ನಮಸ್ಕಾರ ವೀಕ್ಷಕರೇ, ಹರಿಯಾಣ ವಿಧಾನಸಭಾ ಚುನಾವಣೆಯ ಮತ ಎಣಿಕೆ ದತ್ತಾಂಶವನ್ನ ಚುನಾವಣಾ ಆಯೋಗ ವೆಬ್ಸೈಟ್ಗೆ ನವೀಕರಿಸುವಲ್ಲಿ ನಿಧಾನಗತಿ ತೋರಿದೆ ಅನ್ನುವಂಥ ಕಾಂಗ್ರೆಸ್ ಆರೋಪವನ್ನ ಚುನಾವಣಾ ಆಯೋಗ ತಿರಸ್ಕರಿಸಿದೆ. ಕಾಂಗ್ರೆಸ್ನ ಆರೋಪಗಳು ಬೇಜವಾಬ್ದಾರಿ, ಆಧಾರರಹಿತ ಮತ್ತು ದುರುದ್ದೇಶಪೂರಿತ ಅಂತ ಚುನಾವಣಾ ಆಯೋಗ ಹೇಳಿದೆ. ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ನವೀಕೃತ ಟ್ರೆಂಡ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ನಿಧಾನವಾಗ್ತಾ ಇದೆ ಅಂತ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮತ್ತು ಸಂವಹನ ಉಸ್ತುವಾರಿ ಜೈರಾಮ್ ರಮೇಶ್ ಆರೋಪ ಮಾಡಿದ್ದಕ್ಕೆ ಚುನಾವಣಾ ಆಯೋಗ ಪ್ರತಿಕ್ರಿಯೆ ನೀಡಿದೆ. ಫಲಿತಾಂಶಗಳ ನವೀಕರಣದಲ್ಲಿನ ನಿಧಾನಗತಿಯ ಬಗ್ಗೆ ಆರೋಪ ರುಜುವಾತುಪಡಿಸೋದಕ್ಕೆ ಯಾವುದೇ ದಾಖಲೆಗಳಿಲ್ಲ ಅಂತ ಚುನಾವಣಾ ಆಯೋಗ ಹೇಳಿದೆ. ಹರಿಯಾಣದಲ್ಲಿ ಧ್ರುವೀಕರಣ ಪ್ರಬಲವಾಗಿ ಆಗಿದೆ. ಜಾಟ್ ವರ್ಸಸ್ ಇತರರು ಅನ್ನುವಂಥ ಒಂದು ಧ್ರುವೀಕರಣ ಆಗಿದೆ. ಎಎಪಿ ಜೊತೆಗೆ ಮೈತ್ರಿ ಮಾಡ್ಕೊಳ್ಳದೆ ಇರೋದು ತೊಂದರೆ ಆಗಿರಬಹುದು ಅಂತ ಕಾಂಗ್ರೆಸ್ ನಾಯಕ ಬಿ ಕೆ ಹರಿಪ್ರಸಾದ್ ಹೇಳಿದ್ದಾರೆ. ಹರಿಯಾಣ ಸೋಲಿನ ಬಗ್ಗೆ ಬೆಂಗಳೂರಿನಲ್ಲಿ ಪ್ರತಿಕ್ರಿಯಿಸಿರುವ ಅವರು, ಹರಿಯಾಣದಲ್ಲಿ ಜಾಟ್ ನಾಯಕತ್ವ ಪ್ರಬಲವಾಗಿತ್ತು ಅಂತ ನಾವು ನಂಬಿದ್ವಿ, ಆದ್ರೆ ಧ್ರುವೀಕರಣ ಆಗಿದೆ ಅಂತ ಹೇಳಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಫಲಿತಾಂಶಕ್ಕೂ ಮೊದಲೇ ವಿಧಾನಸಭೆಗೆ ಐವರು ಸದಸ್ಯರನ್ನ ನಾಮನಿರ್ದೇಶನ ಮಾಡೋದಕ್ಕೆ ಲೆಫ್ಟಿನೆಂಟ್ ಗವರ್ನರ್ ನಿರ್ಧಾರ ಮಾಡಿರೋದಕ್ಕೆ ಕಾಂಗ್ರೆಸ್ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ನಾಮನಿರ್ದೇಶನ ಆಗಲಿರುವಂತಹ ಐವರು ಸದಸ್ಯರು ಹೊಸ ಸರ್ಕಾರ ರಚನೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುವಂತ ಸಾಧ್ಯತೆ ಇದೆ. ಇದು ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ಪ್ರಯತ್ನ ಅಂತ ಕಾಂಗ್ರೆಸ್ ಹೇಳಿದೆ. ತೊಂಬತ್ತು ಸದಸ್ಯ ಬಲದ ಜಮ್ಮು ಕಾಶ್ಮೀರ ಅಸೆಂಬ್ಲಿಯಲ್ಲಿ ಐವರು ನಾಮನಿರ್ದೇಶಿತ ಸದಸ್ಯರ ಕಾರಣದಿಂದ ಶಾಸಕರ ಸಂಖ್ಯೆ ತೊಂಬತ್ತೈದಕ್ಕೆ ಏರಲಿದ್ದು, ಆಗ ಸರ್ಕಾರ ರಚನೆಗೆ ನಲವತ್ತೆಂಟು ಶಾಸಕರ ಬಲ ಬೇಕಾಗುತ್ತೆ. ಚುನಾವಣಾ ಫಲಿತಾಂಶ ಪ್ರಕಟಗೊಂಡ್ರು ಜನಾದೇಶದ ವಿರುದ್ಧವಾಗಿ ಬಿಜೆಪಿ ತಂತ್ರ ರೂಪಿಸ್ತಾ ಇದೆ, ಇದು ದುರುದ್ದೇಶಪೂರಿತ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ಇನ್ನು ಹೀನಾಯ ಸೋಲು ಅನುಭವಿಸಿದ ಮೇಲೂ ಕೂಡ ಸರ್ಕಾರವನ್ನ ಅಲ್ಪಮತಕ್ಕೆ ಕುಸಿಯುವಂತೆ ಮಾಡುವಂತಹ ಕುತಂತ್ರದಲ್ಲಿ ಬಿಜೆಪಿ ತೊಡಗಿದೆ ಅಂತ ಜೈರಾಮ್ ರಮೇಶ್ ಎಕ್ಸ್ನಲ್ಲಿ ಆರೋಪ ಮಾಡಿದ್ದಾರೆ. ಹರಿಯಾಣದಲ್ಲಿ ಕೊನೆಯ ಹತ್ತು ಸ್ಥಾನಗಳಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ತೀವ್ರ ಪೈಪೋಟಿ ಇದೆ. ಆದ್ರೂ ಅಲ್ಲಿ ಬಿಜೆಪಿನೇ ಮುನ್ನಡೆಯಲ್ಲಿರೋದ್ರಿಂದ ಫಲಿತಾಂಶದಲ್ಲಿ ತೀರಾ ಬದಲಾವಣೆಯಾಗುವಂತ ಸಾಧ್ಯತೆ ಕಡಿಮೆ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಹರಿಯಾಣದಲ್ಲಿ ಭೂಪಿಂದರ್ ಸಿಂಗ್ ಹೂಡಾ ಅವರ ಕಾರ್ಯವೈಖರಿಯೇ ಕಾಂಗ್ರೆಸ್ ಪಕ್ಷಕ್ಕೆ ಮುಳುವಾಗಿದೆ ಅನ್ನುವಂಥ ವಿಶ್ಲೇಷಣೆಗಳು ಬರ್ತಾ ಇವೆ. ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯದೆ ತಾವು ಹೇಳಿದ್ದೇ ನಡಿಬೇಕು ಅನ್ನುವಂಥ ಅವ್ರ ಹಠ ಮಾಡಿದ್ದು ಪಕ್ಷಕ್ಕೆ ಸಮಸ್ಯೆ ತಂದೊಡ್ಡಿಯೇ ಕೈಗೆ ಬಂದಿದ್ದಂತಹ ಜಯ ಕೈ ತಪ್ಪಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಜಾಟ್ರನ್ನ ಲೆಕ್ಕಕ್ಕಿಂತ ಜಾಸ್ತಿ ನೆಚ್ಕೊಂಡಿದ್ದು, ಹಿರಿಯ ದಲಿತ ನಾಯಕಿ ಶೈಲಜಾ ಅವರನ್ನ ಕಡೆಗಣಿಸಿದ್ದು, ಬಿಜೆಪಿಯ ತಳಮಟ್ಟದ ರಣತಂತ್ರವನ್ನ ನಿರ್ಲಕ್ಷ್ಯ ಮಾಡಿದ್ದು ಕಾಂಗ್ರೆಸ್ಗೆ ದುಬಾರಿಯಾಗಿದೆ. ಈ ಹಿಂದೆಯೂ ಕೂಡ ಹಲವು ಬಾರಿ ಇದೇ ರೀತಿಯಾಗಿದ್ರು ಕಾಂಗ್ರೆಸ್ ಮಾತ್ರ ಅದರಿಂದ ಪಾಠ ಕಲಿತಿಲ್ಲ ಅಂತಾನೆ ಹೇಳಲಾಗ್ತಾ ಇದೆ. ಎರಡೂ ರಾಜ್ಯಗಳಲ್ಲಿನ ಮತ ಎಣಿಕೆ ಹಿನ್ನೆಲೆಯಲ್ಲಿ ಇತ್ತೀಚಿನ ಅಪ್ಡೇಟ್ ಅನ್ನ ನಾವು ನೋಡೋದಾದ್ರೆ, ಹರಿಯಾಣದಲ್ಲಿ ಬಿಜೆಪಿ ನಲವತ್ತೊಂಬತ್ತು, ಕಾಂಗ್ರೆಸ್ ಮೈತ್ರಿ ಮೂವತ್ತಾರು ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿವೆ. ಐಎನ್ಎಲ್ಡಿ ಮೈತ್ರಿ ಎರಡು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. ಹಾಗೆ ಪಕ್ಷೇತರರು ಮೂರು ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತ್ತು ಎನ್ಸಿ ಮೈತ್ರಿ ಸ್ಪಷ್ಟ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಕಾಂಗ್ರೆಸ್ ಪ್ಲಸ್ ಎನ್ಸಿ ನಲವತ್ತೊಂಬತ್ತು, ಬಿಜೆಪಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿವೆ. ಪಿಡಿಪಿ ಮೂರು ಕ್ಷೇತ್ರಗಳಲ್ಲಿ ಮಾತ್ರನೇ ಮುನ್ನಡೆಯಲ್ಲಿದೆ. ಹಾಗೆ ಪಕ್ಷೇತರರು ಎಂಟು ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದಾರೆ. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.